ಎಲ್ಲೆಡೆ ಬೆಳಕಿನ ಸಂಭ್ರಮ, ಕಣ್ಣು ಹಾಯಿಸಿದಷ್ಟು ದೂರ ಬೆಳಕಿನ ದೀಪಗಳ ವೈಭವ, ಲಕ್ಷಾಂತರ ಸಂಖ್ಯೆಯಲ್ಲಿ ನೆರೆದಿರುವ ಭಕ್ತ ಸಮೂಹ. ಕಾರ್ತಿಕ ಮಾಸದ ಸಂಭ್ರಮದಲ್ಲಿ ದೀಪಗಳ ಮೆರವಣಿಗೆಗೆ ಸಾಕ್ಷಿಯಾಗಿದ್ದು ಈ ವರ್ಷದ ಲಕ್ಷ ದೀಪೋತ್ಸವ. ಧರ್ಮಸ್ಥಳದಲ್ಲಿ ವಿಜೃಂಭಿಸುತ್ತಿರುವ ಲಕ್ಷ ದೀಪಗಳ ಲಕ್ಷ ವೈಭವ ವಿಶೇಷ ಸಂಚಿಕೆಯೊಂದಿಗೆ ಬಂದಿದ್ದೇನೆ ನಾನು ನೈದಿಲೆ. ಧರ್ಮಸ್ಥಳದಲ್ಲಿ ಇಂದಿನಿಂದ ಹಬ್ಬದ ಸಂಭ್ರಮ. ಲಕ್ಷ ದೀಪೋತ್ಸವದ ಪ್ರಯುಕ್ತ ಇಂದು ರಾಜ್ಯ ಮಟ್ಟದ ವಸ್ತು ಪ್ರದರ್ಶನದ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದೆ. ಮೊದಲ ದಿನದ ಸಂಭ್ರಮ ಹೇಗಿದೆ ಅನ್ನುವ ಮಾಹಿತಿ ಇಲ್ಲಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಲಕ್ಷದೀಪೋತ್ಸವ ಪ್ರಯುಕ್ತ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನ ಈಗ ನಡೀತಾ ಇದೆ. ಈ ವಸ್ತು ಪ್ರದರ್ಶನ ಎಷ್ಟು ವಿಶೇಷವಾಗಿದೆ ಅನ್ನೋದನ್ನ ಈಗ ತಿಳ್ಕೊಂಡು ಬರೋಣ ಬನ್ನಿ.
ಧರ್ಮಸ್ಥಳದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಮೊದಲನೆಯ ದಿನ ಶ್ರೀ ಮಂಜುನಾಥೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನಕ್ಕೆ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಉಪಸ್ಥಿತಿಯಲ್ಲಿ ಯುನಿಸೆಫ್ ಹೈದರಾಬಾದ್ ಕಚೇರಿಯ ಮುಖ್ಯಸ್ಥರಾದ ಡಾಕ್ಟರ್ ಜೆಲಾಲೆಂ ಬಿರ್ಹಾನು ಟಾಪ್ಸಿ ಚಾಲನೆ ನೀಡಿದರು.
ಬಂದಾಗ ಜನ ಮರಳು ಜಾತ್ರೆ ಮರಳು ಅಂತೇಳಿ ಒಂದು ಮಾತಿದೆ. ಅಂದರೆ ಬರೀ ಬಂದು ತಿರುಗಾಡ್ತಾರೆ, ಹೋಗ್ತಾರೆ, ಏನು ಉದ್ದೇಶ ಇರೋದಿಲ್ಲ. ಆದರೆ ಇಲ್ಲಿ ಬಂದಾಗ ಅನೇಕ ವಿಷಯಗಳು ನೋಡಲಿಕ್ಕೆ ಸಿಗ್ತದೆ. ಸರ್ಕಾರದ ಸವಲತ್ತುಗಳು, ಸರ್ಕಾರದ ಕಾರ್ಯಕ್ರಮಗಳೆಲ್ಲ ಪರಿಚಯ ಆಗುತ್ತೆ. ಅದ್ರ ಜೊತೆಗೆ ಅವರು ವಿಶೇಷವಾಗಿ ಬಾಯಿಗೆ ರುಚಿ ಆಗತಕ್ಕಂಥ ಅನೇಕ ವಿಷಯಗಳನ್ನು ತಿಂಡಿ ತಿಂದು ಸಂತೋಷ ಪಡ್ಬೋದು. ಮತ್ತು ಅನೇಕ ಮಾಹಿತಿ, ಇನ್ಫಾರ್ಮೇಷನ್ ತುಂಬ ಸಿಗುತ್ತೆ ಅವರಿಗೆ ಇಲ್ಲಿ. ಇನ್ಶೂರೆನ್ಸು, ಬ್ಯಾಂಕಿಂಗ್ ಎಲ್ಲ ಹೋಗಿ ಕೇಳಿದರೆ ಏನು, ಯಾವಾಗ ಎಷ್ಟು ಸಿಗುತ್ತೆ, ಎಷ್ಟು ಸಮಯ ಸಾಲ ಸಿಗುತ್ತೆ, ನಮಗೆ ಎಷ್ಟು ವ್ಯಾಪಾರ ಅದರ ಎಲ್ಲ ಬ ಹೇಳ್ತಾರೆ. ಹಾಗಾಗಿ ಇದು ಒಳ್ಳೆಯ ಮಾಹಿತಿ ಕೇಂದ್ರ ಇದು. ಇದನ್ನು ಉಪಯೋಗ ಮಾಡಿಸ್ಕೊಳ್ಬೇಕು ಜನ ಅಂತ.
ಲಕ್ಷದೀಪೋತ್ಸವದ ನಲವತ್ತೈದನೇ ವರ್ಷದ ವಸ್ತು ಪ್ರದರ್ಶನದಲ್ಲಿ ಸರ್ಕಾರಿ ಇಲಾಖೆಯ ಮಳಿಗೆಗಳ ಜೊತೆಗೆ ಶಿಕ್ಷಣ ಸಂಸ್ಥೆಗಳು, ಪುಸ್ತಕ ಮಳಿಗೆಗಳು, ಗ್ರಾಮಾಭಿವೃದ್ಧಿ, ಸಿರಿ ಉತ್ಪನ್ನ, ವಾಹನ ಪ್ರದರ್ಶನ, ಕೃಷಿ ಯಂತ್ರೋಪಕರಣಗಳು, ಕೈಗಾರಿಕೆ, ಕರಕುಶಲ ವಸ್ತು, ಬ್ಯಾಂಕ್ಗಳು, ಜೀವವಿಮೆ ಮಾಹಿತಿ ಮಳಿಗೆ, ಔಷಧಗಳು, ತಿಂಡಿ ತಿನಿಸುಗಳು ಸೇರಿದಂತೆ ಮುನ್ನೂರಕ್ಕೂ ವಿವಿಧ ಉತ್ಪನ್ನಗಳ ಮಾರಾಟ ಮಳಿಗೆಗಳು ವಸ್ತು ಪ್ರದರ್ಶನಾಲಯದಲ್ಲಿ ಗಮನ ಸೆಳೆಯುತ್ತಿವೆ.
ಹೆಸರು ಶಿವಕುಮಾರ್ ಅಂತ ಹೇಳ್ರಿ. ಆ, ನಾವು ಬಾಗಲಕೋಟೆಯಿಂದ ಬರಾಕತ್ತೀವ್ರಿ. ಆ, ಇಲ್ಲಿ ಬಾಗಲಕೋಟೆಯಲ್ಲಿ ಇದು ಲಕ್ಷ ದೀಪೋತ್ಸವದಲ್ಲಿ ನಾವು ಕಳೆದ ಹದಿನೈದು ವರ್ಷದಿಂದ ಜೋಳದ ರೊಟ್ಟಿ, ಹೋಳಿಗೆ ಸ್ಟಾಲ್ ಹಾಕೊಂಡು ಬರಾಕತ್ತೀವ್ರಿ. ಸೊ ಈ ಇದೇ ಜಾಗದಲ್ಲಿ ಆ, ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ಗಳು ಬಿಲ್ಡಪ್ ಆಗಿರೋದ್ರಿಂದ ಇದನ್ನೇ ಒಂದು ಪ್ರಿಫರ್ ಮಾಡಕತ್ತೀವ್ರಿ. ಸೊ ವಸ್ತು ಪ್ರದರ್ಶನ ಉಪಸಮಿತಿಯವರು ಈ ಸ್ಟಾಲ್ನ ನಮಗೆ ಕೊಡ್ತಾ ಇರೋದು ತುಂಬಾ ಅನುಕೂಲ ಆಗೈತ್ರಿ.
ಬೆಂಗಳೂರು, ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ ಸೇರಿದಂತೆ ರಾಜ್ಯದ ಅನೇಕ ಭಾಗಗಳಿಂದ ವಸ್ತು ಪ್ರದರ್ಶನಾಲಯಕ್ಕೆ ಪ್ರತಿನಿಧಿಗಳು ಆಗಮಿಸುತ್ತಿದ್ದು, ವಸ್ತು ಪ್ರದರ್ಶನಾಲಯಕ್ಕೆ ಹೊಸ ಮೆರುಗನ್ನ ತರುತ್ತಿದ್ದಾರೆ. ಇನ್ನೈದು ದಿನ ವಿಜೃಂಭಣೆಯಿಂದ ನಡೆಯುವ ಲಕ್ಷದೀಪೋತ್ಸವ ಕಾರ್ಯಕ್ರಮದಲ್ಲಿ ವಸ್ತು ಪ್ರದರ್ಶನ ಮಳಿಗೆಗಳು ಎಲ್ಲರ ಗಮನವನ್ನ ಸೆಳೆಯಲಿದೆ. ತರಹೇವಾರಿ ತಿಂಡಿ ತಿನಿಸುಗಳ ಜೊತೆಗೆ ಮಾಹಿತಿಯುಕ್ತ ಮಳಿಗೆಗಳು ಇಲ್ಲಿವೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ವರ್ಷ ಉದ್ಘಾಟನೆಗೊಂಡ ವಸ್ತು ಪ್ರದರ್ಶನಾಲಯ ಇದು. ಇಲ್ಲಿ ಮಾಹಿತಿಯೂ ಇದೆ, ಮನೋರಂಜನೆಯೂ ಇದೆ. ಲಕ್ಷ ದೀಪೋತ್ಸವದ ಸಂಭ್ರಮವನ್ನ ಇದು ಹೆಚ್ಚಿಸ್ತಿದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಪೈ ಜೊತೆ ದಿವ್ಯಶ್ರೀ ಹೆಗಡೆ, ನಮ್ಮೂರ ವಾರ್ತೆ, S D M C Ujire.
ವಿಶ್ವ ಪ್ರಸಿದ್ಧ ತೀರ್ಥಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಲಕ್ಷ ದೀಪೋತ್ಸವಕ್ಕೆ ಮುನ್ನುಡಿಯಾಗಿ ಉಜಿರೆಯ ಶ್ರೀ ಜನಾರ್ದನ ಸ್ವಾಮಿ ದೇವಾಲಯದಿಂದ ಧರ್ಮಸ್ಥಳದವರೆಗೆ ಜರುಗುವ ಪಾದಯಾತ್ರೆಯ ಬಗ್ಗೆ ವಿಶೇಷ ಸ್ಟೋರಿ ಇಲ್ಲಿದೆ.
ಧರ್ಮಸ್ಥಳ ಎಂದ ತಕ್ಷಣ ಜನಜನಿತ ಶ್ರೀ ಮಂಜುನಾಥೇಶ್ವರ ಸನ್ನಿಧಿ ನೆನಪಾಗ್ತದೆ. ಅಂಥದ್ರಲ್ಲಿ ಲಕ್ಷದೀಪೋತ್ಸವ ಅಂದ್ರೆ ಅದರ ಕಳೆಯೇ ಬೇರೆ. ಪ್ರತಿ ವರ್ಷ ಲಕ್ಷದೀಪೋತ್ಸವಕ್ಕೆ ಮುನ್ನುಡಿಯಾಗಿ ಭಕ್ತಾದಿಗಳ ಪಾದಯಾತ್ರೆ ವಿಶೇಷ ಮೆರುಗನ್ನ ನೀಡ್ತದೆ.
ಶಂಭೋ ಶಿವ ಶಂಭೋ ಸ್ವಯಂಭೋ.
ಶ್ರೀ ಮಂಜುನಾಥೇಶ್ವರ ಪಾದಯಾತ್ರೆ ಸಮಿತಿ ವತಿಯಿಂದ ಕಳೆದ ಹನ್ನೆರಡು ವರ್ಷಗಳಿಂದ ಭಕ್ತರ ಭಕ್ತಿಯ ಸಂಕೇತವಾಗಿ ನಡೆದುಕೊಂಡು ಬರುತ್ತಿರುವ ಪಾದಯಾತ್ರೆ ಈ ಬಾರಿಯೂ ವಿಜೃಂಭಣೆಯಿಂದ ಸಾಗಿತು. ಉಜಿರೆಯ ಶ್ರೀ ಜನಾರ್ದನ ಸ್ವಾಮಿ ಮಂದಿರದಲ್ಲಿ ದೀಪ ಬೆಳಗುವ ಮೂಲಕ ಪಾದಯಾತ್ರೆಗೆ ಮುನ್ನುಡಿ ಬರೆದರು.
ॐ महाप्राणदीपं शिवं शिवं महुङ्काररूपं शिवं शिवम्।
ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ, ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ, ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ I T ಮತ್ತು ವಿದ್ಯಾರ್ಥಿ ನಿಲಯಗಳ ಆಡಳಿತ ವಿಭಾಗದ ಸಿಇಒ ಪೂರಣ್ ವರ್ಮಾ ಮುಂತಾದವರು ಜೊತೆಗೂಡಿ ದೀಪ ಬೆಳಗಿಸುವ ಮೂಲಕ ಪಾದಯಾತ್ರೆಗೆ ಚಾಲನೆ ನೀಡಿ ಹೆಜ್ಜೆ ಹಾಕಿದ್ರು.
ಸಾಗರೋಪಾದಿಯಲ್ಲಿ ಭಕ್ತರ ದಂಡು ದೇವರ ನಾಮ ಜಪಿಸುತ್ತಾ ಸಾಗಿತು. ಉಜಿರೆಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದ ಧರ್ಮಸ್ಥಳಕ್ಕೆ ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಪಾದಯಾತ್ರೆಯ ಮೂಲಕ ಭಕ್ತಿಯ ಪರಾಕಾಷ್ಠೆ ತೋರಿದ್ರು.
ಸರ್, ಎಷ್ಟು ವರ್ಷದಿಂದ ಪಾದಯಾತ್ರೆಗೆ ಬರ್ತಾ ಇದ್ರ, ಹೇಗೆ ಅನಿಸ್ತಾ ಇದೆ?
ಹನ್ನೆರಡು ವರ್ಷ ನಾನು ಪಾದಯಾತ್ರೆಯಲ್ಲಿ ಇದ್ದೇನಮ್ಮ, ಹನ್ನೆರಡು ವರ್ಷ ಕೂಡ ಇದ್ದೇನೆ.
ಹ್ಮ್ ಹ್ಮ್ ಈ ವರ್ಷದ ಪಾದಯಾತ್ರೆ ಎಷ್ಟು ಖುಷಿಯನ್ನ ತಂದ್ಕೊಟ್ಟಿದೆ ಸರ್, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ. ಪ್ರತಿ ವರ್ಷ ಕೂಡ ಇದೊಂದು ನಮಗೆ ಬಹಳ ಒಳ್ಳೆ ಅವಕಾಶ.
ಹ್ಮ್ ಹ್ಮ್
ಇಡೀ ಉಜಿರೆಯಿಂದ ಸಾವಿರಾರು ಜನ ಕಾಲ್ನಡಿಗೆಯಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗೋದು ಇದೊಂದು ದೈವ ಪ್ರೇರಿತ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಷ್ಟು ಜನ ಒಟ್ಟಿಗೆ ಸಾಂಘಿಕವಾಗಿ ಹೋಗುವಂಥದ್ದು ಅದೇನೋ ಒಂಥರ ನಮ್ಮಲ್ಲಿ ಹೊಸ ಹುರುಪು.
ಹ್ಮ್ ಹ್ಮ್
ಅದು ಎಷ್ಟು ಜನ ಸೇರಿದ ಕೂಡಲೇ ತನ್ನಿಂದ ತಾನೇ ಒಂದು ಉತ್ಸಾಹ ದೇಹದ ಒಳಗಡೆ ಇರ್ತದೆ.
ಹ್ಮ್
ಆ ಒಂದು ದಿವ್ಯ ಶಕ್ತಿ ಇದೆಯಲ್ಲ, ಆ ಶಕ್ತಿಯೇ ನಮ್ಮನ್ನ ಅಲ್ಲಿವರೆಗೆ ಕರ್ಕೊಂಡು ಹೋಗ್ತದೆ. ಒಬ್ಬರೇ ಹೀಗೆ ನಡ್ಕೊಂಡು ಹೋಗೋದು ಅಂತ ಹೇಳುವಾಗ ಸ್ವಲ್ಪ ಆ, ಕಷ್ಟ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಇಷ್ಟು ದೂರ ಕ್ರಮಿಸಿ ಬಂದಿದ್ದೇವೆ, ಈಗ ಸ್ವಲ್ಪ ಕೂಡ ಗೊತ್ತಾಗ್ತಾ ಇಲ್ಲ, ಆಯಾಸ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದೇ ದೇವರೇ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಬಯಸಿದಾಗ ಅದು ಹೂವೆತ್ತಿದ ಹಾಗೆ ಆಗ್ತದೆ ಅನ್ನೋದಕ್ಕೆ ಇದೊಂದು ಬಹಳ ಒಳ್ಳೆ ನಿದರ್ಶನ.
ಹ್ಮ್
ಇದೊಂದು ಒಳ್ಳೆ ಏನು ಉದ್ದೇಶಕ್ಕೋಸ್ಕರ ಹೋಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ತುಂಬಾ ಒಂಥರ ಖುಷಿ ಆಗ್ತದೆ, ಜೋಶ್ ಇದೆ.
Yes sir, thank you, thank you sir.
okay.
ಮಕ್ಕಳು, ಮಹಿಳೆಯರು, ಅಬಾಲ ವೃದ್ಧರ ತನಕ ಯಾವುದೇ ಭೇದ ಭಾವ ಇಲ್ಲದೆ ಯಾತ್ರೆಯಲ್ಲಿ ಹುರುಪಿನಿಂದ ಹೆಜ್ಜೆ ಹಾಕುತ್ತಾ ಸಾಗುವವರು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ದಣಿದವರಿಗೆ ಪಾನೀಯ ಕೊಡಲು ರಸ್ತೆ ಬದಿ ಹಲವು ತಂಡಗಳು ಟೊಂಕ ಕಟ್ಟಿ ನಿಂತಿದ್ವು. ಪಾದಯಾತ್ರೆಯ ಮೆರವಣಿಗೆಯಲ್ಲಿ ಸಾಗುವಾಗ ವಿಶೇಷವಾಗಿ ಅಲಂಕರಿಸಿದ ವಾಹನ ರಥಗಳು ಹೆಚ್ಚಿನ ಗಮನ ಸೆಳೆದ್ವು. ಶ್ರೀ ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನ ಇಟ್ಟು ದಾರಿಯುದ್ದಕ್ಕೂ ಭಜನೆಗಳನ್ನ ಹಾಡುತ್ತಾ ಘೋಷಣೆಗಳನ್ನ ಹಾಕುತ್ತಾ ಯಾತ್ರಾರ್ಥಿಗಳು ಹುರುಪಿನಿಂದ ಧರ್ಮಸ್ಥಳದತ್ತ ಹೆಜ್ಜೆ ಹಾಕಲು ಪ್ರಾರಂಭಿಸಿದ್ರು.
ನಾವು ಪೆರಿಂಜ ಪಡ್ಯರೊಟ್ಟಿಯಿಂದ ಬರುತ್ತೇವೆ.
ಅಲ್ಲಿ ಅಲ್ಲಿ ನೋಡ್ತಾ ಇದ್ದೀನಿ.
ಮೂರು ವರ್ಷದಿಂದ ಬರ್ತಾ ಇದ್ದೇವೆ. ನನ್ನ ಮಗನಿಗೆ ಒಂಬ ಒಬ್ಬನಿಗೆ ಒಂಬತ್ತು ವರ್ಷ, ಒಬ್ಬನಿಗೆ ಹದಿನಾರು ವರ್ಷ. ನಾನು ಅವನಿಗೆ ಬಾಯಿ ಬರ್ ಬರ್ತಿರ್ಲಿಲ್ಲ, ಆದ್ರಿಂದ ಅವನನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದೇನೆ. ಆದ್ರಿಂದ ಕರ್ಕೊಂಡು ಬರ್ತಾ ಇದ್ದೇನೆ. ಮೂರು ವರ್ಷದಿಂದ ಬರ್ತಾ ಇದ್ದೇವೆ, ನಾವು ನಡ್ಕೊಂಡೇ ಬರ್ತಾ ಇದ್ದೇವೆ.
ನೀವ್ ಇವ್ರನ್ನ ಕರ್ಕೊಂಡ್ ಬರೋದಕ್ ಶುರು ಮಾಡಿದ್ಮೇಲೆ ಅವ್ರಿಗೆ ಮಾತಾಡ್ಲಿಕ್ ಬಂತ?
ಅ- ಅದಕ್ಕೆ ಮುಂಚೆನೆ ಮಾತಾಡಿದಾನೆ, ಮಾತಾಡ್ತಾ ಇದ್ದ.
ಅವ್ರು ನೀವ್ ಹಂಗ ಅನ್ಕೊಂಡ್ ಆದ್ಮೇಲೆ ಅವ್ರು ಮಾತಾಡಿದ್ರು, ಹಂಗಾಗಿ ಮೂರ್ ವರ್ಷದಿಂದ ಕರ್ಕೊ ಬರ್ತಿದೀರಾ.
ಹೌದೌದು. ಹೌದು, ಬರ್ತಾ ಇದ್ದೇನೆ.
ಇನ್ ಮುಂದೆ ನೀವು ಪ್ರತಿ ವರ್ಷನೂ ಕರ್ಕೊ ಬರ್ಬೇಕು ಅಂತ ಅನ್ಕೊಂಡಿದೀರಾ?
ಹೌದು, ಇಲ್ಲಿಗೆ ನಮಗೆ ಸಾಧ್ಯ ಆದಷ್ಟು ವರ್ಷ ನಾವು ಬರ್ತೇವೆ.
ಮೂರು ವರ್ಷದಿಂದ ಬರ್ತಿದ್ರ, ಹೇಗೆ?
ಖುಷಿ ಆಗ್ತದೆ, ಒಂದು ಮನಸ್ಸಿಗೆ ನೆಮ್ಮದಿ ಆಗ್ತದೆ.
ಪಾದಯಾತ್ರೆಯ ಸಮಯದಲ್ಲಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲು ಪೊಲೀಸ್ ಸಿಬ್ಬಂದಿಗಳು ಅವಿರತ ಸಿದ್ಧತೆ ಮಾಡಿದ್ರು. ಅದರ ಜೊತೆಗೆ ಹಲವಾರು ಸ್ವಯಂ ಸೇವಕ ದಳದವರು ಕೈಜೋಡಿಸಿ ಲಕ್ಷ ದೀಪೋತ್ಸವದ ಮುನ್ನುಡಿಗೆ ನಾಂದಿಯಾದ್ರು.
ಸ್ವಚ್ಛತೆಗೆ ಧರ್ಮಸ್ಥಳ ಕ್ಷೇತ್ರವು ಮೊದಲಿನಿಂದಲೂ ಕೂಡ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ತಾ ಇರುವಂತದ್ದು. ಇದೀಗ ಧರ್ಮಸ್ಥಳ ಲಕ್ಷ ದೀಪೋತ್ಸವದ ಪಾದಯಾತ್ರೆಯ ಸಂದರ್ಭದಲ್ಲಿ ಕೂಡ ನಮ್ಮ ಸ್ವಚ್ಛತಾ ಸಿಬ್ಬಂದಿ ಅಥವಾ ಗಾರ್ಡನ್ ವಿಭಾಗದ ಸಿಬ್ಬಂದಿ, ಅದರ ಜೊತೆಗೆ S D M P U ಕಾಲೇಜಿನ ಎನ್ ಎಸ್ ಎಸ್ ಘಟಕ ಕೂಡ ಸ್ವಚ್ಛತೆಯನ್ನ ಮಾಡುವುದರ ಮೂಲಕ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಈ ಒಂದು ಕೆಲಸವನ್ನ, ಈ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಮುಲ್ಕಿ ಹಾಗೂ ವಿನೋದ್ ಲೋಬೋ ಜೊತೆ ಕಲಾನ್ವಿತಾ ಜೈನ್, ನಮ್ಮೂರ ವಾರ್ತೆ, S D M C Ujire.
Dharmasthala ದೀಪೋತ್ಸವ ಅಂದ ಕೂಡ್ಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾತ್ರಾರ್ಥಿಗಳು ಪಾದಯಾತ್ರೆ ಮೂಲಕ ಬೇರೆ ಬೇರೆ ಊರುಗಳಿಂದ ಆಗಮಿಸ್ತಾರೆ. ಹೀಗೆ ಬರುವ ಪಾದಯಾತ್ರಿಗಳಲ್ಲಿ ಸ್ವಚ್ಛತಾ ಜಾಗೃತಿ ಮೂಡಿಸಲು ಎಸ್ಡಿಎಂ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಇವರ ಜೊತೆ ಧರ್ಮಸ್ಥಳದ ಶೌರ್ಯ ತಂಡ ಕೂಡ ಕೈ ಜೋಡಿಸಿದೆ.
ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಪಾದಯಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಮೊದಲ ದಿನದ ಪಾದಯಾತ್ರೆಯಲ್ಲಿ ಹಲವಾರು ಭಕ್ತಾದಿಗಳು ಬೇರೆ ಬೇರೆ ಊರುಗಳಿಂದ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಆದ್ರೆ ನಮ್ಮ ಎಸ್ ಡಿ ಎಂ ನ ಸ್ವಚ್ಛತಾ ವಿಭಾಗ ಅಥವಾ ಎಸ್ ಡಿ ಎಂ ನ ಗಾರ್ಡನ್ ವಿಭಾಗ ಇವರು ಸ್ವಚ್ಛತೆಯನ್ನ ಮಾಡುವುದರ ಮೂಲಕ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಎಸ್ ಡಿ ಎಂ ನ ಪ್ರಥಮ ಪಿ ಯು ವಿಭಾಗದ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಕೂಡ, ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಬನ್ನಿ ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡ್ಕೊಂಡು ಬರೋಣ. ಧರ್ಮಸ್ಥಳದ ಪಾದಯಾತ್ರೆಯ ಮೊದಲನೇ ದಿನ ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳು ಬೇರೆ ಬೇರೆ ಊರುಗಳಿಂದ ಧರ್ಮಸ್ಥಳಕ್ಕೆ ಆಗಮಿಸ್ತಾರೆ. ಪಾದಯಾತ್ರೆಗಳು ಹೋದ ನಂತರ ಒಂದಿಷ್ಟು ಸ್ವಚ್ಛತಾ ಕಾರ್ಯ ಕಾರ್ಯವನ್ನ ಒಂದಿಷ್ಟು ಸಂಘಟನೆಗಳು ಮಾಡುತ್ತೆ. ಅದರಲ್ಲಿ ನಮ್ಮ S D M P U ಕಾಲೇಜ್ನ N S S ತಂಡವು ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಬನ್ನಿ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ, ಎಷ್ಟನೇ ವರ್ಷದ ಅವರ ಎಕ್ಸ್ಪೀರಿಯನ್ಸ್ ಅನ್ನ ಕೇಳ್ತಾ ಹೋಗೋಣ. ಬನ್ನಿ, ನಮ್ ಜೊತೆ ಈಗ ಸದ್ಯ ಒಬ್ರು ಸ್ವಯಂ ಸೇವಕಿ ಇದ್ದಾರೆ. ಮ್ಯಾಮ್, ನಿಮ್ಮ ಹೆಸರು?
ಆ, ಸಾಕ್ಷಿ ಅಂತ. ಎನ್ ಎಸ್ ಎಸ್ ಹೋದ್ ವರ್ಷ ಕೂಡ ಅಟೆಂಡ್ ಮಾಡಿದ್ವಿ ಪಾದಯಾತ್ರೆ. ಹೋದ್ ವರ್ಷ ನಮ್ಮ ಹಾಸ್ಟೆಲ್ ಅವ್ರ ಜೊತೆಲ್ಲ ಬಂದಿದ್ವಿ. ಆದ್ರೆ ಈ ವರ್ಷ ಎನ್ ಎಸ್ ಎಸ್ ಯೂನಿಟ್ ಕಡೆಯಿಂದ ಪಾದಯಾತ್ರೆ ಮಾಡ್ತಿದೀವಿ. ಆ, ಈಚೆ ನಮ್ದು ವರ್ಕ್ ಕೂಡ ಮಾಡ್ತಾ ಎಲ್ಲರ ಜೊತೆ ಆ, ಬೆರೀತಾ ಪಾದಯಾತ್ರೆ ಮಾಡ್ತಿದ್ವಿ. ತುಂಬಾ ಖುಷಿ ಆಗ್ತಿದೆ.
ಹೇಗನಿಸ್ತಾ ಇದೆ ಪಾದಯಾತ್ರೆ? ಶ್ರಮೈವ ಜಯತೆ ಎಂಬ ಒಂದು ಧ್ಯೇಯ ವಾಕ್ಯದೊಂದಿಗೆ ಎನ್ ಎಸ್ ಎಸ್ ಅನ್ನ ನಾವು ಹೇಳ್ತೇವೆ.
ಆ
ಈಗ ಹೇಗನಿಸ್ತಾ ಇದೆ?
ಇವಾಗ ಸದ್ಯಕ್ಕೆ ತುಂಬಾ ಒಂದು ಆ, ನಮ್ಮ ಒಂದು ತಂಡ ಏನಿದೆ ಕ್ಲಿಯರ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದೆ. ಆ, ಏನೇ ಒಂದು ಡ್ರಾಬ್ಯಾಕ್ ಅಂತ ಏನಾಗ್ಲಿಲ್ಲ. ಆಮೇಲೆ ಈ ಹೋದ ವರ್ಷ ಅಷ್ಟೊಂದೆಲ್ಲ ಇನ್ವಾಲ್ವ್ ಆಗಿರ್ಲಿಲ್ಲ, ಈ ವರ್ಷ ಸ್ವಲ್ಪ ಇನ್ವಾಲ್ವ್ಮೆಂಟ್ ಇದೆ ಎಲ್ಲ ಕಡೆಯಿಂದ. ಆ, ಆಮೇಲೆ ಇನ್ನ ಸುಮಾರು ಕಾರ್ಯಕ್ರಮಗಳು ನಡೆಯಕ್ಕಿದೆ. ಅಷ್ಟು ಹೇಳ್ತೀನಿ. ಜೈ ಶ್ರೀರಾಮ್.
ಈಗ ಎನ್ ಎಸ್ ಎಸ್ ನ ಪದವಿ ಪೂರ್ವ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ಯೋಜನಾಧಿಕಾರಿ ಆಗಿರುವಂತಹ ಪ್ರಸನ್ನ ಕುಮಾರ್ ಐತಾಳ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಸರ್, ಈ ಒಂದು ಯೋಜನೆ ಅಂದ್ರೆ ಎನ್ ಎಸ್ ಎಸ್ ಘಟಕದ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಧರ್ಮಸ್ಥಳದ ಜೊತೆಗೆ ಯಾ ಯಾವಾಗ ಸ್ಟಾರ್ಟ್ ಆಯ್ತು, ಈ ಸ್ವಚ್ಛತಾ ಕಾರ್ಯ ಯಾವಾಗ ಸ್ಟಾರ್ಟ್ ಆಯ್ತು ಅಂತ?
ನಮ್ಮ ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪಿ ಯು ಕಾಲೇಜ್ ತುಂಬಾ ವರ್ಷದಿಂದ, ಸುಮಾರು ಐವತ್ಮೂರು ವರ್ಷದಿಂದ ಎನ್ ಎಸ್ ಎಸ್ ಕಾರ್ಯಕ್ರಮ ಜರುಗ್ತಾ ಇವೆ. ಇದೊಂದು ವಿಶೇಷ ಅವಕಾಶ. ಯಾಕಂದ್ರೆ ನಮ್ಮ ಧರ್ಮಸ್ಥಳದ ದೀಪದ ಸಂದರ್ಭದಲ್ಲಿ ಈ ಎರಡು ಮಾರ್ಗಗಳಲ್ಲಿ ಚಲಿಸ್ತಿರುವ ಸಂದರ್ಭದಲ್ಲಿ ಅನೇಕ ಸಾವಿರಾರು ಮಂದಿ ಪ್ರವೇಶ ಆಗ್ತಾರೆ. ಇಲ್ಲಿ ಅನೇಕ ಕಸಗಳು ಬೀಳ್ತಾ ಇವೆ. ಅದರಿಂದ ಒಂದು ನಾವು ಸ್ವಚ್ಛತೆ ಮಾಡ್ಕೊಂಡು ಹೋಗ್ತಾ ಈ ಒಂದು ಉಪಕಾರ ಮಾಡಿದಾಗ ಆಯ್ತು, ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ನೀಡಿದಾಗ ಆಯ್ತು. ಆ ಮೂಲಕ ನಾವು ಧರ್ಮಸ್ಥಳ ಮಂಜುನಾಥನಿಗೆ ಈ ಒಂದು ಕಾರ್ಯವನ್ನು ಅರ್ಪಿಸ್ತಾ ಇದ್ದೇವೆ.
ಈ ಸ್ವಚ್ಛತಾ ಕಾರ್ಯದಲ್ಲಿ ಕಳೆದ ವರ್ಷದಿಂದ ಉಜಿರೆ ಎಸ್ಡಿಎಂ ಪಿಯು ಕಾಲೇಜಿನ ಎನ್ಎಸ್ಎಸ್ ಘಟಕದ ಸ್ವಯಂ ಸೇವಕರು ಸ್ವಚ್ಛತೆಯ ಕಾರ್ಯದಲ್ಲಿ ಕೈಜೋಡಿಸಿದ್ದಾರೆ. ಸ್ವಚ್ಛತೆಗೆ ಧರ್ಮಸ್ಥಳ ಕ್ಷೇತ್ರವು ಮೊದಲಿನಿಂದಲೂ ಕೂಡ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ತಾ ಇರುವಂತದ್ದು. ಇದೀಗ ಧರ್ಮಸ್ಥಳ ಲಕ್ಷ ದೀಪೋತ್ಸವದ ಪಾದಯಾತ್ರೆಯ ಸಂದರ್ಭದಲ್ಲಿ ಕೂಡ ಆ ನಮ್ಮ ಸ್ವಚ್ಛತಾ ಸಿಬ್ಬಂದಿ ಅಥವಾ ಗಾರ್ಡನ್ ವಿಭಾಗದ ಸಿಬ್ಬಂದಿ, ಅದರ ಜೊತೆಗೆ ಎಸ್ ಡಿ ಎಂ ಪಿ ಯು ಕಾಲೇಜಿನ ಎನ್ ಎಸ್ ಎಸ್ ಘಟಕ ಕೂಡ ಸ್ವಚ್ಛತೆಯನ್ನ ಮಾಡುವುದರ ಮೂಲಕ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಈ ಒಂದು ಕೆಲಸವನ್ನ, ಈ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಮುಲ್ಕಿ ಹಾಗೂ ವಿನೋದ್ ಲೋಬೋ ಜೊತೆ ಕಲಾನ್ವಿತಾ ಜೈನ್, ನಮ್ಮೂರ ವಾರ್ತೆ, S D M C Ujire.
Shri Dharmasthala Manjunatheshwara ಸ್ವಾಮಿಯ ಲಕ್ಷ ದೀಪೋತ್ಸವಕ್ಕೆ ಹೊಸಕಟ್ಟೆ ಉತ್ಸವದೊಂದಿಗೆ ವಿದ್ಯುಕ್ತ ಚಾಲನೆ ಸಿಕ್ಕಿತು. ಈ ವರ್ಷದ ಉತ್ಸವ ಸಂಭ್ರಮ ಹೀಗಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಲಕ್ಷದೀಪೋತ್ಸವದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ವಿಶೇಷ ಕಟ್ಟೆ ಉತ್ಸವಗಳಿಗೆ ಚಾಲನೆ ಸಿಗುವುದು ಹೊಸಕಟ್ಟೆ ಉತ್ಸವದೊಂದಿಗೆ. ದೇವಳದಲ್ಲಿ ವಿಶೇಷ ಪೂಜೆಗಳು ನೆರವೇರಿದ ಬಳಿಕ ಹೊಸಕಟ್ಟೆ ಉತ್ಸವ ಪ್ರಾರಂಭವಾಗುತ್ತದೆ. ದೇವಳದ ಒಳಗೆ ಹದಿನಾರು ಸುತ್ತು ಪ್ರದಕ್ಷಿಣೆ ಬಂದ ನಂತರ ಲಾಲಕ್ಕಿಯಲ್ಲಿ ವಿರಾಜಮಾನರಾಗುವ ಶ್ರೀ ಮಂಜುನಾಥ ಸ್ವಾಮಿಗೆ ಭಕ್ತಿಯ ಸೇವೆ ನಡೆಯುತ್ತದೆ. ಸಂಗೀತ ಮತ್ತು ಸರ್ವವಾದ್ಯ ಸೇವೆಗಳೊಂದಿಗೆ ಬಸವಾದಿ ಮಂದಿಯ ಗಡಣದೊಂದಿಗೆ ಶ್ರೀ ಸ್ವಾಮಿಯ ಉತ್ಸವ ಹೊಸಕಟ್ಟೆಯೊಂದಿಗೆ ಸಾಗುತ್ತದೆ.
ಜಾಗಟೆ ದೀವಟಿಗೆ ಜೊತೆ ಸಾಗುವ ಮೆರವಣಿಗೆ ಭಕ್ತಿಯನ್ನ ಇಮ್ಮಡಿಗೊಳಿಸುತ್ತದೆ. ವಸಂತ ಮಹಲಿನಲ್ಲಿರುವ ಹೊಸಕಟ್ಟೆಯಲ್ಲಿ ಶ್ರೀ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಅಷ್ಟ ಸೇವೆಗಳನ್ನ ಸಮರ್ಪಿಸಲಾಗುತ್ತದೆ. ನಂತರ ಮೆರವಣಿಗೆಯಲ್ಲಿ ಮೂಲ ದೇಗುಲಕ್ಕೆ ಹಿಂದಿರುಗುವ ಶ್ರೀ ಮಂಜುನಾಥ ಸ್ವಾಮಿಗೆ ಬೆಳ್ಳಿ ರಥದ ಉತ್ಸವ ನಡೆಯುತ್ತದೆ. ಈ ಎಲ್ಲ ವಿಧಿವಿಧಾನಗಳು ನೆರವೇರಿದ ಬಳಿಕ ಶ್ರೀ ಸ್ವಾಮಿಯ ಉತ್ಸವ ಮೂರ್ತಿ ಪುನಃ ದೇಗುಲಕ್ಕೆ ಪ್ರತಿಷ್ಠಾಪನೆ ಆಗುವ ಮೂಲಕ ಹೊಸಕಟ್ಟೆ ಉತ್ಸವಕ್ಕೆ ತೆರೆ ಬೀಳುತ್ತದೆ.
ಇವಿಷ್ಟು ಈ ದಿನದ ಲಕ್ಷವೈಭವ ವಿಶೇಷ ಸುದ್ದಿಗಳು. ಮತ್ತಷ್ಟು ಸಂಚಿಕೆಗಳೊಂದಿಗೆ ಮತ್ತೆ ಸಿಗೋಣ.